ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಅರಮನೆಯನ್ನ ಬಿಟ್ಟು ಬಂದಾಗ, ಗುರುಲಿಂಗ ದೇವರ ಬಳಿಗೆ ಬಂದಾಗ ಆಕೆಯ ಮಾತೃ ಪಿತರಾದಂತಹ ಲಿಂಗಮ್ಮ ಮತ್ತು ಓಂಕಾರ ಶೆಟ್ಟಿಯವರು ಕೂಡ ಓಡೋಡಿ ಬರ್ತಾರೆ ಆಕೆಯನ್ನ ಮನೆಗೆ ಕರೆದೊಯ್ಯಲು ಎಂದು. ಅವರ ಜೊತೆ ಮಾತಿನ ವಿಮರ್ಶೆ ನಡೀತಾ ಇರುತ್ತೆ. ನಾನು ಮನೆಗೆ ಬರೋದಿಲ್ಲ, ನಾನು ಶರಣರ ಸಂಘವನ್ನ ಸೇರುತ್ತೇನೆ ಅಂತ ಮಹಾದೇವಿಯು ಉತ್ತರವನ್ನ ಕೊಡ್ತಾಳೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಮಹಾದೇವಿಯು ತಾಯಿ ತಂದೆಗೆ ನಮಸ್ಕರಿಸಿ ಗುರುಗಳ ಬಳಿಗೆ ಸಾಗಿ ಪಾದಕ್ಕೆರಗಿ ಎದ್ದು ನಿಂತು ನುಡಿದಳು. ಮುಂಗೈಯಲ್ಲಿ ವೀರ ಕಂಕಣವ ನಿಕ್ಕಿ, ಮುಂಗಾಲಲ್ಲಿ ತೊಡರು ಬಾವುಲಿಯ ಕಟ್ಟಿದೆ. ಗಂಡುಡುಗೆಯ ನುಟ್ಟೆನೆಂಬ ಮಾತಿನ ಬಿರಿದ ನುಂಗಿದೆನು. ಚನ್ನಮಲ್ಲಿಕಾರ್ಜುನ, ನಿಮ್ಮಾಣೆಗೆ ಊಣಿಯವ ತಂದೆನಾದಡೆ ನಿಮ್ಮ ತೊತ್ತಿನ ಮಗಳಲ್ಲವಯ್ಯ, ನಿಮ್ಮ ತೊತ್ತಿನ ಮಗಳಲ್ಲವಯ್ಯ. ಮಹಾದೇವಿಯ ವೀರ ಪ್ರತಿಜ್ಞೆಯಿಂದ ಗುರುಲಿಂಗದೇವರ ಕಣ್ಣುಗಳು ಆನಂದ ಬಾಷ್ಪದಿಂದ ತುಂಬಿದವು. ಪುಳಕಿತರಾಗಿ ಹೇಳಿದರು, ಮಗಳೇ, ಇನ್ನು ಒಮ್ಮೆ ಹೇಳವ್ವ, ಪ್ರತಿಜ್ಞೆ ಮಾಡಿದುದನ್ನ ಎಂದಿಗೂ ಮರೆಯದಿರು. ಅಪ್ಪ, ನೀವು ಕೇಳಿರಿ, ನನ್ನ ಮುಂಗೈಯಲ್ಲಿ ರುದ್ರಾಕ್ಷಿಯ ಕಂಕಣವನ್ನ ಕಟ್ಟಿದ ವೀರ ಆಧ್ಯಾತ್ಮ ಯೋಧಳು ನಾನು. ಮಾನಸಿಕವಾಗಿ ಗಂಡು ಭಾವದ ಉಡುಗೆಯನ್ನ ಉಟ್ಟಿರುವೆ. ಹೆಣ್ಣೇನು ಗಂಡಿನೊಡನೆ ಸ್ಪರ್ಧಿಸಬಲ್ಲಳು ಎಂಬ ಲೋಕದ ಆಹ್ವಾನವನ್ನ ಎದುರಿಸು ನಿಲ್ಲುವೆ. ನಿಮ್ಮಾಣಿಗೂ ಶಿವನಾಣಿಗೂ ಈ ವೈಜೆಯಲ್ಲಿ ಒಂದಿನಿತು ಸೋತರೂ ನಿಮ್ಮ ಮಗಳಲ್ಲ ಎಂದು ತಿಳಿದು ಬಿಡಿರಿ. ವೀರಾವೇಶದಿಂದ ಹೇಳಿ ಮಹಾದೇವಿ ಮುಂದೆ ನಡೆದಳು. ಓಂಕಾರನ ಹೃದಯವು ಭಾರವಾದ ಕಂಠದಿಂದ ಉಬ್ಬಿತ್ತು. ಲಿಂಗಮ್ಮ ಗಟ್ಟಿಯಾಗಿ ಅಳತೊಡಗಿದಳು. ದಕ್ಕುತ್ತಲೇ ಹೇಳಿದಳು, ಮಹಾದೇವಿ, ಮಾಧು, ಕಲ್ಯಾಣಕ್ಕೆ ಹೋಗಿ ಶರಣರ ದರ್ಶನ ಮಾಡಿಕೊಂಡಾದರೂ ಬಂದು ಬಿಡು ಮಗಳೇ. ಮಹಾದೇವಿ ಹಿಂತಿರುಗಿ ನೋಡಿ ನಿಂತಳು. ಅವ್ವ, ಸುಳ್ಳು ಆಶ್ವಾಸನೆ ನೀಡಿ ನಂಬಿಸಿ ಹೋಗುವವಳಲ್ಲ ನಾನು. ದುಃಖವನ್ನ ಸಹಿಸು ತಾಯಿ. ಅಲ್ಲ, ಇದನ್ನ ಶಿವಪ್ರಸಾದವೆಂದು ಸ್ವೀಕರಿಸವ್ವ. ನಾನೆಂದು ಇತ್ತ ಬರೆನು. ಉಪಮಾತೀತರು ರುದ್ರಗಣಗಳು, ಅವರೆನ್ನ ಬಂಧು ಬಳಗಂಗಳು. ನಮ್ಮ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ಒಲಿದಡೆ ಮರಳೆತ್ತ ಬಾರಿ ನಮ್ಮ ತಾಯಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಇಷ್ಟು ನುಡಿದು ಹೆಜ್ಜೆಗಳನ್ನ ತ್ವರಿತಗೊಳಿಸಿದಳು. ಲಿಂಗಮ್ಮನ ದುಃಖ ಅಳತೆಗೆ ಮೀರಿತ್ತು. ಪುನಃ ಏನನ್ನೋ ನೆನಪಿಸಿಕೊಂಡು ಮಹಾದೇವಿ ಎಂದು ಓಡಿ ಹೋದಳು. ಮತ್ತೆ ಮಗಳನ್ನ ಬಿಗಿದಪ್ಪಿ ಮುಖವನ್ನ ನೇವರಿಸಿದಳು. ಮಗು, ಅಂಗೈಯ ಅರಗಿಳಿಯಂತೆ ಸಾಕಿದೆನಲ್ಲವ್ವ, ಎಷ್ಟು ಸುಖವಾಗಿ ಉಣ್ಣಿಸಿದೆ, ಉಡಿಸಿದೆ, ಜೋಗುಳ ಹಾಡಿ ಮಲಗಿಸಿದೆ. ಕಂದ, ಅಲ್ಲೆಲ್ಲ ಅಲೆಯುವಾಗ ನಿನಗೆ ಯಾರವ್ವ ಉಣ್ಣಿಸುವರು? ರಾತ್ರಿಯ ವೇಳೆ ಮಲಗಿಕೊಂಡಾಗ ಉರುಳಾಡಿ ದುಪ್ಪಟಿ ಏನಾದರೂ ಸರಿದು ಚಳಿಯಾಗುತ್ತಿದೆ ಏನೋ ಎಂದು ಎಷ್ಟು ಸಲ ಎದ್ದೆದ್ದು ಗಮನಿಸಿ ಜಾರಿದ್ದರೆ ಹೊತ್ತಿಸುತ್ತಿದ್ದೆನಲ್ಲವ್ವ ನಿನ್ನ ಚಿನ್ನ. ಚಳಿಯಲ್ಲಿ ನಡುಗಿದರೆ ಇನ್ನು ನಿನಗೆ ಹೊತ್ತಿಸುವವರು ಯಾರು? ಇರುಳನ್ನ ಎಲ್ಲಿ ಮಲಗಿ ಕಳೆಯುವೆ ದೇವಿ? ತುಂಬು ಪ್ರಾಯದ ಮಗಳು, ನಿನ್ನ ಜೊತೆಗೆ ಬೇರೆ ಯಾರೂ ಇಲ್ಲ. ಮಗಳೇ, ನನ್ನ ಅರಗಿಳಿಯೇ, ಕಣ್ಮಣಿಯೇ, ನಿನ್ನ ಗತಿ ಏನವ್ವ? ಹೋಗಲಿ, ಕಲ್ಯಾಣದವರೆಗೆ ಸಂಗಡ ಯಾರನ್ನಾದರೂ ಕಳಿಸ್ತೇವೆ, ಅಷ್ಟಕ್ಕಾದರೂ ಒಪ್ಪು. ಬಿಗಿದಪ್ಪಿದ ತಾಯಿಯ ಕಣ್ಣೀರು ಧಾರೆಯಾಗಿ ಹರಿದು ಮಹಾದೇವಿಯ ಕೂದಲು ಒದ್ದೆಯಾಗಿ ತಾಯಿಯ ದುಃಖವನ್ನ ಕಂಡು ಗಾಳಿಗೆ ಸಿಕ್ಕ ಹುಲ್ಲು ಕಟ್ಟಿಯಂತೆ ತತ್ತರಿಸತೊಡಗಿದಳು. ಅವ್ವ, ನನ್ನ ಬಿಡವ್ವ, ಈ ಮೋಹದ ಅಪ್ಪುಗೆಯನ್ನ ಸಡಲಿಸವ್ವ. ನಿನ್ನ ಪ್ರಶ್ನೆಗಳಿಗೆ ಉತ್ತರ ಬೇಕೆ? ಇದೋ ಕೇಳು. ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಅಂಗಶೀತಕ್ಕೆ ಬೀಸಾಟ ಅರಿವೆಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನಯ್ಯ ಆತ್ಮಸಂಗಾತಕ್ಕೆ ನೀನೆನಗುಂಟು. ತಾಯಿಯ ಕೈಗಳನ್ನ ಕೊಸರಿಕೊಂಡು ನಡೆಯತೊಡಗಿದಳು. ಹೋಗು ಗಿರಿಜವ್ವ, ಲಿಂಗಮ್ಮನನ್ನ ತಡೆದು ಕರೆದುತ. ಗುರುಲಿಂಗದೇವರು ಹೇಳಿದರು, ಲಿಂಗಮ್ಮ, ನೀನು ಬಯಸಿ ಬಯಸಿ ವ್ರತ ಮಾಡಿ ಎಂಥ ಮಗಳನ್ನ ಹಡೆಯುವುದರ ಬದಲು ಒಂದು ಕಲ್ಲನ್ನ ಹೆತ್ತಿದ್ರೆ ಎಷ್ಟೋ ಚೆನ್ನಾಗಿತ್ತು. ಹೃದಯವಿಲ್ಲದ ಶಿಲಾ ವಿಗ್ರಹ ಇದು. ಅದಕ್ಕೆ ನಿನ್ನ ಕಣ್ಣೀರು ಸೋಂಕಲ್ಲ, ದುಃಖ ಕಾಣಲ್ಲ, ಮಾತು ಕೇಳಲ್ಲ, ಕ್ರೌತದ ಮುದ್ದೆ. ಏನು ಸನ್ಯಾಸವೋ ಸುಡ್ಗಾಡೋ. ಶಿವಮೂರ್ತಪ್ಪ ನುಡಿದಾಗ ಮಹಾದೇವಿಯ ಹೃದಯವು ಗಾಳಿಗೊಡ್ಡಿದ ಸೊಡರಿನಂತೆ ಹೊಯ್ದಾಡಿತು. ನಾನು ಕಲ್ಲೇ? ಹೃದಯ ಸಂವೇದನೆಗಳು ಇಲ್ಲದ ಕಲ್ಲಿನ ವಿಗ್ರಹವೇ? ನಾನು ಕ್ರೂರಿಯೇ? ದೇವ, ಎಂತಹ ಅಪವಾದ! ಕ್ಷಣಕಾಲ ನಿಂತು ಯೋಚಿಸಿದಳು. ಆದರೆ ಆಕೆಯ ಅಂತರಾತ್ಮ ನುಡಿಯಿತು. ಲೌಕಿಕರ ನೇಮಗಳು ಸನ್ಯಾಸಿಗೆ ಅನ್ವಯಿಸವು. ಬುದ್ಧನು ಮನೆಯನ್ನ ತೊರೆದುದು ಲೌಕಿಕರಿಗೆ ಅಮಾನವೀಯತೆ, ಕ್ರೌರ್ಯ. ಆದರೆ ಆಧ್ಯಾತ್ಮ ಜೀವನಕ್ಕೆ ಅದು ಆಪ್ಯಾಯಮಾನ ದಯೆ.
ಕೇವಲ ತನ್ನವರನ್ನ ತನ್ನವರಂತಹವರನ್ನ ಮಾತ್ರ ಪ್ರೇಮಿಸುತ್ತಾ ಹೆಂಡತಿ ಮಕ್ಕಳಿಗಾಗಿ ಅಹೋರಾತ್ರಿ ದುಡಿಯುವ ಸಂಸಾರಿಯ ಸ್ವಾರ್ಥಕ್ಕೋ, ಎಲ್ಲರಿಗೂ ಬದುಕಿ ಅತಿ ಕಷ್ಟಕರವಾದ ಮೋಹದ ಪಂಜರವನ್ನ ದಾಟಿ ಲೋಕಕ್ಕಾಗಿ ದುಡಿಯುವ ಸನ್ಯಾಸಿಯ ತ್ಯಾಗಕ್ಕೂ ಹೋಲಿಕೆಯಲ್ಲಿ ವ್ಯಾಮೋಹದ ಬಲೆಯಿಂದ ಬಿಡಿಸಿಕೊಳ್ಳಲಾರದೆ ವಿಲಿ ವಿಲಿ ಒದ್ದಾಡುತ್ತಾ ಬಿದ್ದಿರುವ ಸಂಸಾರಿಗಳಲ್ಲಿ ಎರಡು ವಿಧ. ಒಬ್ಬರು ತಮಗಾಗದ ನಿರ್ಮೋಹತ್ವವನ್ನ ಸನ್ಯಾಸಿ ಸಾಧಿಸಿದಾಗ ಆ ತ್ಯಾಗಕ್ಕೆ ತಲೆಬಾಗಿ ಗೌರವಿಸುವರು, ಅವನ ನಿಸ್ವಾರ್ಥ ದುಡಿಮೆಗೆ ಪುರಸ್ಕಾರ ನೀಡುವವರು. ಇನ್ನು ಕೆಲವರು ಅವನ ನೋವನ್ನ ಸಹ ಅರ್ಥ ಮಾಡಿಕೊಳ್ಳಲಾರದೆ ಸಂಸಾರ ತ್ಯಾಗದ ಬಲೆಯನ್ನ ಸಹ ಅರಿಯದೆ ಹೀನೈಸಿ ಮಾತನಾಡುವರು. ಅವರವರ ಫಲ ಅವರವರಿಗೆ. ಆದರೆ ನಿಜವಾದ ಸನ್ಯಾಸಿಯು ಇವೆರಡರನ್ನ ಗಮನಿಸದೆ ಗುರಿಯ ಕಡೆಗೆ ದೃಷ್ಟಿಸಿ ದೈವಿ ಸಾಕ್ಷಿಯಾಗಿ ಮುಂದೆ ಸಾಗಬೇಕು. ನಿಜ, ನಾ ಮುಂದೆ ಸಾಗಬೇಕು. ಹಿಂದಕ್ಕೆ ತಿರುಗದೆ ಮಹಾದೇವಿ ವೇಗದಿಂದ ಹೆಜ್ಜೆಗಳನ್ನು ಹಾಕಿದಳು. ಲಿಂಗಮ್ಮನು ನೆಲಕ್ಕೆ ಕುಸಿದು ಬೋರಾಡಿ ಅಳತೊಡಗಿದಳು. ಗಿರಿಜವ್ವ ಶೈಲಜೆಯರು ಸಮೀಪಿಸಿ ಆಸರೆ ಕೊಟ್ಟು ಕರೆತಂದರು. ಗುರುಲಿಂಗದೇವರು, ಸಂತೈಸಿಕೋ ಲಿಂಗಮ್ಮ, ನಿನ್ನ ಮಗಳು ಕಿರುಸರಸಿಯಾಗಿ ನಿಂತಲ್ಲೇ ಇದ್ದರಾಗದು. ಅನಂತ ಜೀವಿಗಳ ಬಗ್ಗೆ ಧಾವಿಸಿ ಬರಡು ಹೃದಯಗಳಿಗೆ ಭಕ್ತಿ ಸಿಂಚನೆಯನ್ನ ಮಾಡಿ ಸ್ತ್ರೀ ಸ್ವಾತಂತ್ರ್ಯದ ಕ್ರಾಂತಿ ಕಹಳೆಯನ್ನ ಊದಿ ಹತಚೇತನಗಳಲ್ಲಿ ಆತ್ಮವಿಶ್ವಾಸವನ್ನು ದೀಪಿಸುವ ದೈವಿ ತರಂಗಿಣಿಯಾಗಬೇಕೆಂಬ ಬಲುಹಿನ ಆಸೆ ನಿನ್ನದಾಗಲಿ. ಕ್ಷಣಕಾಲ ಮೌನ ತಾಳಿ ನಂತರ ನುಡಿದರು. ಮನೆಯಲ್ಲಿ ಕುಳಿತಾಗ ಸುಗಂಧದಿಂದ ಮಿಶ್ರಿತವಾದ ಮಾರುತವು ಬೀಸಿ ಬರುವುದು, ಅದನ್ನ ಸವಿಯಬೇಕು. ಆದರೆ ಅದನ್ನ ಕೂಡಿ ಹಾಕುವ ವ್ಯರ್ಥ ಸಾಹಸ ಮಾಡಬಾರದು. ಕೆಲವು ನಿಮಿಷ ಕಾಲವಾದರೂ ನಿಮ್ಮ ಮನೆಯಲ್ಲಿ ಬೀಸಿ ಮೂಗನ್ನ ಚೇತನಿಸಿತಲ್ಲ, ಅದು ನಮ್ಮ ಪುಣ್ಯ ಎಂದುಕೊಳ್ಳಬೇಕು. ಇಂತಹ ಚೇತನಕ್ಕೆ ಗುರುವಾಗುವ ಭಾಗ್ಯ ನನ್ನದಾಯಿತು ಎಂದು ನಾನು ಆನಂದ ಪಡುವಂತೆ ಜನ್ಮ ಕೊಡುವ ಸದಾವಕಾಶವನ್ನು ನಿಮಗೆ ಕೊಟ್ಟುದಕ್ಕಾಗಿ ಆ ಮಹಾದೇವನನ್ನ ಕೃತಜ್ಞತೆಯಿಂದ ಸ್ಮರಿಸಿ ಸಮಾಧಾನ ತಾಳಿರಿ. ಇಂತಹ ಧೀಮಂತ ಮಗಳಿಗೆ ಜನ್ಮ ಕೊಟ್ಟ ತಾಯ್ತನದ ಗೌರವವನ್ನ ಕಾಪಾಡಿಕೊ. ಲಿಂಗಮ್ಮ ಮಹಾದೇವಿಯು ಹೋಗುತ್ತಿದ್ದ ಜಾಡನ್ನೇ ದಿಟ್ಟಿಸುತ್ತ, ದೊಡ್ಡ ದೊಡ್ಡ ಆದರ್ಶಗಳನ್ನು ಇರಿಸಿಕೊಂಡ ಬಾಳು ಹೀಗೆ ವಿಕೃತವಾಯಿತಲ್ಲ ಗುರುಗಳೇ. ನನ್ನ ಮಗಳು ಹಾಗಾಗುವಳು ಹೀಗಾಗುವಳು ಎಂದೆಲ್ಲ ಕನಸು ಕಂಡಿದ್ವು. ಕಡೆಗೆ ಏನಾದ್ಲು? ಪರದೇಶಿಯಾದ್ಲು, ಪರದೇಶಿ. ಆಕೆ ಅನಾಥಳಾದ್ಲು. ಎಂತಹ ದುರ್ದೈವ, ಎಂತಹ ದುರ್ದೈವ. ಲಿಂಗಮ್ಮನು ಅಳುತ್ತಾ ಮಗ್ಗುಲಲ್ಲಿದ್ದ ಗಿರಿಜಾಂಬೆಯನ್ನ ಅಪ್ಪಿದಳು.
ಪಾಪ ಹೀಗಾಗ್ಬಾರ್ದಿತ್ತು, ಬಾಳ ಅಂದದ ಹುಡುಗಿ, ಪಟ್ಟದ ರಾಣಿ ಆಗೋಳು ಅಂದ್ಕೊಂಡಿದ್ವು. ಪಾಪ ದೈವ ಬಾಳ ಕೆಟ್ಟದು. ಮೌನ ಪ್ರೇಕ್ಷಕಳಾಗಿ ನಿಂತಿದ್ದ ಸಿಂಗಾರಮ್ಮ ಸಹಾನುಭೂತಿ ತೋರಿದಳು. ಗುರುಲಿಂಗದೇವರು ತಮ್ಮ ಸಿಟ್ಟನ್ನ ಸಂತೈಸುತ್ತ ಗಂಭೀರ ವದನರಾಗಿ ಹೇಳಿದಳು, ಲಿಂಗಮ್ಮ, ಇದು ದುರ್ದೈವವಲ್ಲ, ಸುದೈವ. ಇಷ್ಟರ ಮೇಲೆ ಆಕೆಯ ಬಾಳೆಯನ್ನ ಅಳೆಯದಿರು. ಮೂಡಣ ದಿಕ್ಕಿನಲ್ಲಿರುವ ಕೃಷ್ಣಾ ನದಿಯ ಮಹಾಬಲೇಶ್ವರದ ಗಿರಿತಪ್ಪಲಲ್ಲಿ ಹುಟ್ಟಿ ಪಶ್ಚಿಮದಿಂದ ಪೂರ್ವ ದಿಕ್ಕಿಗೆ ಹರಿದು ಬಂಗಾಳ ಶರದಿಯನ್ನ ಸೇರುತ್ತದೆ. ಆದರೆ ಶ್ರೀಗಿರಿಯ ಬಳಿ ಒಂದೆಡೆ ಶೃಂಗದ ಮೇಲೆ ನಿಂತು ನೋಡಿದವರಿಗೆ ಉತ್ತರ ದಿಕ್ಕಿನಿಂದ ದಕ್ಷಿಣಕ್ಕೆ, ಮತ್ತೊಂದೆಡೆ ನಿಂತು ನೋಡಿದವರಿಗೆ ಉತ್ತರಕ್ಕೆ ಹರಿದಂತೆ ಕಾಣುತ್ತದೆ. ಅಲ್ಲಿ ನಿಂತು ನೋಡಿ ಬಂದವರು ಸೀಮಿತವಾಗಿ ವೀಕ್ಷಿಸಿ ಅದು ದಕ್ಷಿಣದಿಂದ ಉತ್ತರಕ್ಕೆ ಹರಿದಿದೆ ಎಂದು ಹಠ ಹಿಡಿಯುವುದು ಸಹಜ. ಆದರೆ ಕೃಷ್ಣಾ ನದಿಯ ಸಮಗ್ರ ಚಲನೆಯನ್ನ ನೋಡಿದವರು ಅದು ಹೊರಟ ಸ್ಥಾನ, ಮುಟ್ಟಿದ ಗುರಿ, ಹೊಂದಿದ ಪ್ರಗತಿಯನ್ನ ನೋಡಿ ನದಿಯು ಪಶ್ಚಿಮದಿಂದ ಪೂರ್ವಕ್ಕೆ ಹರಿದಿದೆ ಎಂದು ತಿಳಿಯುವನು. ಹಾಗೆಯೇ ಮಗಳ ಬದುಕನ್ನ ತಾತ್ಕಾಲಿಕವಾಗಿ ಬಗೆದು ನೋಡಿದಾಗ ಅದು ವಿಕೃತವಾಯಿತೆಂದು ಲೌಕಿಕರಿಗೆ ಅನ್ನಿಸಬಹುದು. ಆಧ್ಯಾತ್ಮ ಜೀವನವು ನೇರವಾದ ಹೆದ್ದಾರಿಯಲ್ಲ, ಅಂಕುಡೊಂಕಿನ ನಡಿಗೆಯ ನದಿಯ ಹಾದಿಯಂತೆ. ಆ ನಡಿಗೆ ಇದ್ದರಷ್ಟೇ ನದಿಯು ಸಮುದ್ರವನ್ನ ಸೇರಬಲ್ಲದು. ತಾಯಿ, ನಿನ್ನ ಮಗಳ ಆಧ್ಯಾತ್ಮಿಕ ಬದುಕು ತಾತ್ಕಾಲಿಕ ಆವೇಶದಿಂದ ಹರಿದು ಬೇಸುಗೆಯಲ್ಲಿ ಬತ್ತಿ ಹೋಗುವ ಮಳೆಗಾಲದ ನದಿಯಂತಲ್ಲ, ಅವ್ಯಾಹತವಾಗಿ ಹರಿದು ಸಮುದ್ರವನ್ನ ಸೇರಿ ಗುರಿ ಮುಟ್ಟುವ ಜೀವನದಿಯಂತೆ. ಆಕೆ ತನ್ನ ಅಖಂಡ ಜೀವನದಲ್ಲಿ ಹೊಂದುವ ಪ್ರಗತಿ, ಸಾಧಿಸುವ ಸಿದ್ಧಿಗಳ ಮೇಲಿಂದ ಅರೆಯುವಿಯಂತೆ ಅದು ಸುಕೃತ ಬಾಳೆಂದು. ಈಗ ಮಹಾದೇವಿಯು ಬಹುದೂರ ಸಾಗಿ ಹಸಿರು ವನರಾಜಿಯ ಮಧ್ಯೆ ಒಂದು ಚುಕ್ಕಿಯಂತೆ ಕಾಣುತ್ತಿದ್ದಳು. ಓಂಕಾರನು ದದ್ಗಹೃದಯಿಯಾಗಿ ಕಣ್ಣಗಲಿಸಿ ದಿಟ್ಟಿಸಿ ನೋಡುತ್ತಾ ಭಾರವಾದ ಕಂಠದಿಂದ ನುಡಿದ, ನಡೆಲಿಂಗ, ಗುರುಲಿಂಗದೇವರ ಮಾತಿನಲ್ಲಿ ವಿಶ್ವಾಸವಿಡು. ಆ ಪ್ರಸಾದ ವಾಣಿಯು ಎಂದಿಗೂ ಹುಸಿಯಾಗದು. ಭಾರವಾದ ಹೆಜ್ಜೆಗಳನ್ನ ಇಕ್ಕುತ್ತ ಮನೆಯ ಮಾರ್ಗ ಹಿಡಿದ ಓಂಕಾರನನ್ನ ಲಿಂಗಮ್ಮ ಮೂಕಳಾಗಿ ಹಿಂಬಾಲಿಸಿದಳು. ಮಹಾದೇವಿಯ ಹೃದಯದಲ್ಲಿ ಭಾವನೆಗಳು ಮೊರೆಯುತ್ತಿದ್ದವು. ನಾಲಿಗೆ ಗುಣುಗುಣಿಸುತ್ತಿತ್ತು. ಹೋದೆ ನೂರಿಗೆ ಇದ್ದೆ ನಾನಲ್ಲಿ, ಹೋದಡೆ ಮರಳಿತ್ತ ಬಾರೆನವ್ವ ತಾಯಿ. ಅತ್ತೆ ಮಾವರು ಬಾವ ಮೈದುನ ನಗೆವೆಣ್ಣು, ಚಿತ್ತವನೊರೆದು ನೋಡುವ ಗಂಡಸು.
ಕತ್ತಲ ಮನೆಯಲ್ಲಿ ಕರೆದು ಅನ್ನವನಿಕ್ಕಿ ಅತ್ತಿಗೆ ಹೆತ್ತಂಟ ಬೈವಳಮ್ಮ ತಾಯೇ. ಐವರು ಬಾವಂದಿರು ಐವರು ನಗೆವೆಣ್ಣು, ಐವರೈವರು ಕೂಡಿ ಎನ್ನ ಕಾಡುವರು, ಬೈವರು ಹೊಯ್ವರು ಮಿಗೆ ಕೇಡ ನುಡಿವರು, ಇವರೈವರ ಕಾಟಕ್ಕೆ ನಾನಿನ್ನಾರೆ ತಾಯೇ. ಎನ್ನ ಮಾತೆ ಪಿತರುಗಳು ಅಮರ ಗಣಗಳು, ಎನ್ನ ತವರು ಮನೆ ಕಲ್ಯಾಣವು. ಕರುಣಿ ಶ್ರೀ ಶೈಲ ಚನ್ನ ಮಲ್ಲಿಕಾರ್ಜುನನ ಬಳಿಗೆ ಹೋದಡೆ ಮರಳಿತ್ತ ಬಾರಿನಮ್ಮ ತಾಯೇ, ಮರಳಿತ್ತ ಬಾರಿನಮ್ಮ ತಾಯೇ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ನೀವು ತಿಳಿದಂತೆ ಮಹಾದೇವಿಯು ದಿಗಂಬರೆಯಾಗಿ ಅರಮನೆಯನ್ನ ಬಿಟ್ಟ ನಂತರ ಗುರುಲಿಂಗ ದೇವರ ಮಠಕ್ಕೆ ಬಂದು ಆಶೀರ್ವಾದವನ್ನ ಪಡೀತಾಳೆ. ತಾಯಿ ತಂದೆಯರು ಕೂಡ ಬಂದು ಆಕೆಯನ್ನ ಮನೆಗೆ ಕರೆದೊಯ್ಯಲು ಪ್ರಯತ್ನ ಮಾಡ್ತಾರೆ. ಅವರೆಲ್ಲರಿಗೂ ಇಲ್ಲ ಅಂತ ಹೇಳಿ ಆಕೆ ಶರಣರ ಸಂಘವನ್ನು ನಾನು ಸೇರುತ್ತೇನೆ ಎಂದು ದಿಟ್ಟತನದಿಂದ ಎಲ್ಲರ ಪ್ರಶ್ನೆಗಳಿಗೆ ಉತ್ತರಿಸಿ ತನ್ನ ದಾರಿಯನ್ನ ತಾನು ಹಿಡಿತಾಳೆ. ಇದಾದ ನಂತರ ಏನಾಗುತ್ತೆ? ಆಕೆಯ ರಾತ್ರಿಗಳು ಹೇಗಿದ್ವು, ಹಗಲುಗಳು ಹೇಗಿದ್ವು, ಕಾಡಿನಲ್ಲಿ ತಾನು ಒಂಟಿಯಾಗಿ ಹೋಗುತ್ತಿರುವಾಗ ಏನೆಲ್ಲ ಸಮಸ್ಯೆಗಳನ್ನು ಆಕೆ ಎದುರಿಸಿದಳು ಎಂದು ಮುಂದಿನ ಪಾಡ್ಕಾಸ್ಟ್ನಲ್ಲಿ ನಾವು ತಿಳಿಯೋಣ. ಶರಣು ಶರಣಾರ್ಥಿಗಳು.